ಸರ್, ನಾನು ಒಳ್ಳೆಯವನಾಗಿದ್ದಕ್ಕೆ ನಿಮ್ಗೆ ನಿನ್ನೆ ಮೊಬೈಲ್ ಕೊಟ್ಟಿದ್ದೀನಿ ಸರ್.
ಹಾಂ, ಏನು ಹೇಳ್ರಿ? ಹಾಂ, ಓಕೆ.
ಇನ್ನೊಂದು ವಿಷಯ ಗೊತ್ತಾ ಸರ್, ನಮ್ಮ ಫ್ರೆಂಡ್ಸ್ ಎಲ್ಲ ಬೈತಾ ಇದಾರೆ, ಆ ಬೇಕರಿ ಏನೇ ಕಳ್ತನ ಆದ್ರೂ ಆಮೇಲೆ ನಿನ್ ತಲೆ ಮೇಲೆ ಬರುತ್ತೆ ಕಣೋ, ಇನ್ಮೇಲೆ ಆತರ ಎಲ್ಲ ಮಾಡಕ್ ಹೋಗ್ಬೇಡ ತಮಾಷೆಗಳು ಅಂತ.
ಹಾಂ ಹಾಂ ಹೌದು, ಖಂಡಿತ ನಿಮ್ಮ ಮೇಲೆ ಬರೋದು, ಇನ್ನೇನು ಮತ್ತೆ?
ಸರ್ ಕೈ ಕೊಡಿ ಸರ್, ಇನ್ಮೇಲಿಂದ ನಾನು ಬೇಕರಿ ವಿಡಿಯೋ ಮಾಡಲ್ಲ ಸರ್, ಸರಿನಾ?
ಏನು ಹೇಳಿ? ಒಳ್ಳೆ ಕೆಲಸ, ಜೀವನದಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ನಾನು ಇದೇ ಲಾಸ್ಟ್ ವೀಡಿಯೋ ಅನ್ಕೊಳ್ಳಿ, ಮಾಡಲೇಬೇಡಿ ನೀವು, ಮಾಡಲೇಬೇಡಿ ನೀವು.
Thank you sir. ಸರ್ ಇಲ್ಲ, ನಾನು ಇನ್ಮೇಲೆ ವಿಡಿಯೋ ಮಾಡಲ್ಲ ಸರ್. ಸರ್ ನಾನು ನಿಮ್ಗೆ ಒಂದು ವಿಶ್ ಮಾಡಕ್ ಇಷ್ಟಪಡ್ತೀನಿ ಸರ್.
ಏನು ಹೇಳಿ?
ಈಗ ರೀಸೆಂಟ್ ಆಗಿ ಮದುವೆ ಆಗಿದ್ದೀರಾ ಸರ್, ಒಂದು ಕ್ವಶನ್ ಸರ್.
ಹೌದು, ಖಂಡಿತ. ಹೇಳಿ.
ಅಲ್ಲ ಸರ್, ಇವಾಗ ಮನೇಲಿ ಆ, ಅತ್ತೆ ಸೊಸೆ ಜಗಳ ಮಾಡಿದ್ರೆ ನೀವು ಯಾರು ಸಪೋರ್ಟ್ ಮಾಡಕ್ ಇಷ್ಟಪಡ್ತೀರಾ ಸರ್?
ಹಾಂ, ಓ ಬಿಡಿ ಸರ್, ದಿನ ಒಂದು ಆಗುತ್ತೆ ಬಿಡಿ ಸರ್.
ಸರ್ ಅಲ್ಲ, ಆಸ್ ಎ ಬ್ರದರ್ ಆಗಿ ನಾನು ವಿಷಯ ಹೇಳ್ತೀನಿ ಕೇಳಿ ನೋಡಿ ಸರ್.
ಹೇಳಿ, ಏನು ಹೇಳಿ, ಏನು ಹೇಳಿ?
ಏನು ಗೊತ್ತಾ ಸರ್, ಇವಾಗ ಆ, ಆ, ತಾಯಂದಿರಿಗೆ ನಾವ್ ಏನೇ ಬೈದ್ರು ಅವ್ರು ಯಾವತ್ತು ಪೊಲೀಸ್ ಸ್ಟೇಷನ್ ಮೆಟ್ಲತ್ತಲ್ಲ ಸರ್, ಮಗ ಹಿಂಗಂದ ಅಂತ.
ಹಾಂ, ನಿಜ, ಹೌದು, ಖಂಡಿತ.
ಸರ್ ಈಗಿನ ಕಾಲದಲ್ಲಿ ನಾವು ಹೆಂಡತಿದಿರ್ಗೆ ಏನೇ ಬೈದ್ರು ತಕ್ಕಂತ ಪೊಲೀಸ್ ಸ್ಟೇಷನ್ ಹೋಯ್ತಾರೆ, ಕರೆಕ್ಟಾ ಸರ್?
ಹಂಡ್ರೆಡ್ ಪರ್ಸೆಂಟ್ ನಿಜ ಸರ್, ನಿಜ ಬ್ರದರ್,
ಸೊ ಅದು ಅದಕ್ಕೆ ನಾವು ಯಾವಾಗ ಏನ್ ಸಿಚುವೇಶನ್ ಅಲ್ಲಿ ನಾವ್ ಏನ್ ಮಾತಾಡ್ಬೇಕು ಅಂತ ನಮ್ಮ ಮೈಂಡ್ ಅಲ್ಲಿ ಇರ್ಬೇಕು ಸರ್, ಸರಿನಾ?
ಹಂಡ್ರೆಡ್ ಪರ್ಸೆಂಟ್. ಇಲ್ಲ ಬ್ರದರ್, ಒಳ್ಳೆ ವಿಷಯ ಹೇಳ್ತಾ ಇದ್ದೀರಾ.
ಸೊ ನಮ್ ತಾಯಿಗೆ ಅಲ್ಲ, ನಮ್ ತಾಯಿಯನ್ನ ಕುಣಿಸ್ಕೊಂಡು ನಾವು ಅವ್ರಿಗೆ ಕನ್ವಿನ್ಸ್ ಮಾಡೋದು ನಮ್ಮ ತಲೆಯಲ್ಲಿ ಇರ್ಬೇಕು. ಹೆಂಡತಿ ಮುಂದೆ ನಾವು ಬೈದ್ರು ಹೆಂಡತಿ ಇಲ್ದೇ ಇದ್ದಾಗ ಅವ್ರಿಗೆ ಅರಿವು ಮಾಡಿಸ್ಬೇಕು ಸರ್.
ನಿಜ ಬ್ರದರ್, ಹಂಡ್ರೆಡ್ ಪರ್ಸೆಂಟ್ ನಿಜ ನಿಜ ನಿಜ,
ಯಾಕೆಂದ್ರೆ ಅವರು ನಮ್ಮನ್ನ ಚೆನ್ನಾಗಿರ್ಬೇಕು ಅಂತ ಇಷ್ಟಪಡುತ್ತೆ ನಮ್ಮ ತಾಯಂದಿರು ಹುಟ್ಟಾಗಿಂದ ಅಲ್ವಾ?
ಖಂಡಿತ ಬ್ರದರ್, ಹೌದು,
ನಾಳೆ ದಿನ ಅವ್ರು ಏನೋ ಜಗಳ ಮಾಡ್ಕೊಂಡ್ರು ಅಂತ ಹೆಂಡತಿದ್ರು ಬೈದ್ ನಾವು ನಮ್ ಜೀವನ ಹಾಳು ಮಾಡ್ಕೊಂಡ್ರೆ ಅವತ್ತು ಕೊರ್ಗೋರೆ ನಮ್ ತಾಯಂದಿರು ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್. ನೀವು ಹೇಳ್ತಾ ತುಂಬ ಒಳ್ಳೆ ವಿಷಯ ಬ್ರದರ್, ತುಂಬ thank you so much.
ಸೊ okay, ಇನ್ಮೇಲಿಂದ ನಾನು ಅದಕ್ಕೆ ಚೆನ್ನಾಗಿರಿ ಬ್ರೋ ಅಷ್ಟೇ.
ಸರಿನಾ? ಇಲ್ಲ ಇಲ್ಲ, ಆಡ್ತೀನಿ.
ನಾಳೆ ಸಿಗೋಣ ನಾವು ಹೊಸ ವಿಡಿಯೋದಲ್ಲಿ.
ನಿಮ್ಮ ನಾಯಿ, ನಿಮ್ಮ ಮಕ್ಕ ನಾಯಿ ಲೆಕ್ಕ ಹೋಗೋ ಕಡೆ.
ಇಲ್ಲ ಕಣಪ್ಪ ನೀನು ಏನಯ್ಯ ಬೆಳಗಿಂದ ಕಸ್ಟಮರ್ಸ್ ಹ್ಯಾಂಡಲ್ ಮಾಡ್ಕೊಂಡು ಇಲ್ಲಿ ಇರ್ತೀವಿ.
ಏನ್ ಸರ್, ಏನ್ ಸರ್? ಹಾ,
ನಮ್ ಕಷ್ಟ ನಿನ್ಗೇನ್ ಗೊತ್ತು? ಒಂದ್ ದಿವಸ ನೀನ್ ಇಲ್ಲಿ ಒಂದ್ ದಿವಸ ನೀನ್ ಇಲ್ಲಿ ಬಂದು ನೋಡು, ಗೊತ್ತಾಗುತ್ತೆ ನಮ್ ಕಷ್ಟ ಏನು ಅಂತ.
ಏನ್ ಸರ್ ನಿಮ್ ಕಷ್ಟ? ಎಲ್ಲಿ ಏನ್ ಏನ್ ಸರ್?
ಇಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡಿ ನೋಡು, ಗೊತ್ತಾಗುತ್ತೆ. ಸುಮ್ನೆ ಮೊಬೈಲ್ ಇಟ್ಕೊಂಡ್ ಬಂದ್ಬಿಡ್ತೀಯಲ್ಲ.
ಸರ್ ಬನ್ನಿ ಸರ್, ಏನ್ ಏನ್ ವ್ಯಾಪಾರ ಮಾಡೋದ್ ಕಷ್ಟ? ಬನ್ನಿ ಆಯ್ತು, ಬನ್ನಿ ಸರ್, ಬನ್ನಿ ಆಯ್ತು, ಅದೇನ್ ಕಷ್ಟ ನಾನು ನೋಡ್ತೀನಿ, ಬನ್ನಿ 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 ಸರ್, ಅದೇನ್ ಕಷ್ಟ ಆಯ್ತು ಬನ್ನಿ.
ಬಾ ಬಾ ಬಾ, ಮಾಡ್ಲಿ ಬಾ, ಮೊಬೈಲ್ ಇಟ್ಕೊಂಡ್ ಬಾ.
ಏನಂತ ಕಷ್ಟ ಗೊತ್ತಾ? ಬನ್ನಿ ಇವಾಗ
ಹಾ, ಏನ್ ಬೇಕು ಸರ್?
ನೀನೇ ಕೇಳು, ಪರವಾಗಿಲ್ಲ.
ಒಂದು ಖುಷಿ ಖುಷಿ ಕೊಡ್ರಿ.
ಖುಷಿ ಖುಷಿನಾ ಸರ್?
ಹಾ, ಕೊಡಪ್ಪ ಕೊಡಪ್ಪ ಕೊಡಪ್ಪ, ಖುಷಿ ಖುಷಿ ಕೊಡು ಕೊಡು.
ಅಂತದೊಂದು ಮ್ಯಾಟ್ರ್ ಇದೆ, ಮ್ಯಾಟ್ರ್ ಇಲ್ಲ ನಮ್ಮ ಅಂಗಡಿಲಿ ಹೇಳಿ.
ಯಾರ್ ಮ್ಯಾಟ್ರ್ ಇಲ್ಲ ಅಲ್ಲಿ, ಹ್ಯಾಪಿ ಹ್ಯಾಪಿ ಬಿಸ್ಕೆಟ್ ಕೊಡು.
ಏನ್ ಹಾಯ್ ಸರ್, ಇದು ನಮ್ ಟ್ಯಾಲೆಂಟ್ ತಗೊಳ್ಳಿ. ಈ ಈ ತರ ಬಾಯ್ ಬಿಡಿಸ್ಬಿಟ್ಟು ಹಿಂಗ್ ಹಿಂಗ್ ಕೊಡ್ಬೇಕು,
ಏನೋ ಒಂದು
ನಿಮ್ ಟ್ಯಾಲೆಂಟ್ ಅಲ್ಲ ಇದು.
ಅದಕ್ಕೆ ನಿಮಿಷ
ಅಷ್ಟಕ್ಕೆ ನೀವ್ ಹೇಳ್ತೀರಾ,
ಹಾ,
ಹೇಳ್ಬೇಕು.
ಗೊತ್ತಾಯ್ತಾ? ಎಸ್, ಎಷ್ಟು ರೂಪಾಯಿ ಸರ್?
ಪಾರ್ಲೇಜಿ ಕೊಡಪ್ಪ, ಐದು ರೂಪಾಯಿದು, ಐದು ರೂಪಾಯಿ ಕೊಡು.
ಸರ್ ಇಲ್ಲ, ಫ್ಯಾಮಿಲಿ ಪ್ಯಾಕ್ ಇಪ್ಪತ್ತೈದು ರೂಪಾಯಿದು ಬೇಕಾ ಬೇಡವಾ?
ಆಯ್ತು ಕೊಡಪ್ಪ.
ಆಮೇಲೆ ಇನ್ನೇನ್ ಬೇಕು ಸರ್?
ಹತ್ತು ರೂಪಾಯಿದು ಒಂದು ಮಾರಿಗೋಲ್ಡ್ ಕೊಡು.
ಹತ್ತು ರೂಪಾಯಿ ಇದಿಲ್ಲ ಸರ್, ನಲ್ವತ್ತು ರೂಪಾಯಿ ಮಾರಿಗೋಲ್ಡ್ ಬೇಕಾ ಬೇಡವಾ ಹೇಳಿ
ಏನ್ರಿ ರೀ, ಯಾವಾಗ ಕೇಳಿದ್ರು ಐದು ರೂಪಾಯಿ ಕೇಳಿದ್ರು ಹತ್ತು ರೂಪಾಯಿ ಕೊಡಿ.
ಸರ್? ಬೇಕಾ ಬೇಡವಾ ಹೇಳಿ, ಬೇಗ ಕ್ಲೋಸಿಂಗ್ ಟೈಮ್ ಸರ್. ಆಮೇಲೆ ಇನ್ನೇನ್ ಬೇಕು ಹೇಳಿ ಸರ್?
ಕಾಲು ಲೀಟ್ರ್ ಮೊಸರು ಕೊಡಿ.
ಸರ್ ಕಾಲ್ ಲೀಟರ್ ಇಲ್ಲ, ಅರ್ಧ ಲೀಟರ್ ಮೊಸರು
ಕೊಡಪ್ಪ, ಆಯ್ತು.
ತಗೊಳ್ಳಿ ಸರ್. ತೊಂಬತ್ಮೂರು ರೂಪಾಯಿ ಕೊಡಿ ಸರ್. ನೋಡಿ, ಇದು ಬಿಸ್ನೆಸ್ ಮಾಡೋ ಲಕ್ಷಣ.
ಬಾ ಬಾ, ಆಯ್ತು ಬಾ ಬಾ ಬಾ, ಗೊತ್ತು ಬಾ, ಮಾಡ್ಬೇಕು ಬಾ ಬಾ ಬಾ.
ಐದು ರೂಪಾಯಿ ಕೇಳಿದ್ರು ಅಂದ್ರೆ ಐದು ರೂಪಾಯಿ ಕೊಡೋದಲ್ಲ, ಗೊತ್ತಾಯ್ತಾ? ಇದು ಹಾ ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ, ಇದು ಬಿಸ್ನೆಸ್ ಮಾಡೋ ಲಕ್ಷಣ.
ಬನ್ರಿ ಬನ್ರಿ ಬನ್ರಿ
ಆಯ್ತು.
ಹಾ
ಬನ್ರಿ ಬನ್ರಿ.
ಯೋ, ವ್ಯಾಪಾರ ಮಾಡಿ ಬಿಟ್ಕೊಡ. ಯೋ ಏ ಬಿಟ್ಕೊಡ.
ಸರ್,
ಏನ್ ಇಷ್ಟದ ಗೋಲ್ಡ್ ನಿಮ್ದು? ಹಾ,
ಸರ್ ಈ ಚಿಕನ್ ಅಂಗಡಿ ಏನ್ ಸರ್ ಇಷ್ಟು ಬೇಗ ಬಾಕಿ ಹಾಕ್ಬಿಟ್ಟವ್ರೆ
ಮತ್ತೆ ನಿಮ್ಮ ಬತ್ತೆ ಕರ್ಕೊಂಡಿರ್ತಾರೆ, ನಿಮ್ಗೆ ಟೈಮ್ ಆಗಿಲ್ವಾ?
ಸರ್? ಬೆಳಿಗ್ಗೆನೆ ಅರ್ಜೆಂಟ್ ಚಿಕನ್ ಬೇಕು, ನಾನ್ ಬೇರೆ ಮಂಡಿಗೆ ಹೋಗ್ತಾ ಇದ್ದೀನಿ, ಅವ್ರ ನಂಬರ್ ಇದ್ರೆ ಕೊಡಿ ಸರ್.
ಏನ್ ಮಾಡ್ಬೇಕು ಇವಾಗ? ನಂಬರ್ ಹತ್ರ ಇಲ್ಲ ಅಣ್ಣ, ನಂಬರ್ ನಮ್ಮ ಹತ್ರ ಇಲ್ಲ.
ಸರ್
ಒಂದು ನಿಮಿಷ ರೀ, ನಿಮ್ಮ ನಂಬರ್ ಇದೆಯಾ? ಮೊಬೈಲ್ ಕೊಡಿ ಅಂತ.
ಮಾಡ್ಕೊಡಿ ಸರ್, ಸ್ವಲ್ಪ ಹೆಲ್ಪ್ ಮಾಡಿ
ಅಲ್ಲ ಬ- ಅಲ್ಲ ಭಯ್ಯ, ಬೆಳಿಗ್ಗೆ ಚಿಕನ್ ಬೇಕಂತೆ ಆರ್ಡ್ರು, ಸ್ವಲ್ಪ ಮಾತಾಡ್ತೀರಾ ಇಲ್ಲಿ?
ಹೇಳಿ ಭಯ. ಕೊಡಿ ಭಯ ಫೋನ್ ಅಂತ ಕೊಡಿ ಕೊಡಿ
ಒಂದ್ ನಿಮಿಷ ಇರಿ ಭಯ್ಯ.
ಹಲೋ ಸರ್.
ಸರ್ ಹೇಳಿ.
ಸರ್, ಬೆಳಿಗ್ಗೆನೆ ಇದು ನಮ್ಮ ಮನೇಲಿ ಫಂಕ್ಷನ್ ಇದೆ, ನಾನ್ ಬೇರೆ ಈಗ ಮಂಡಿಗೆ ಹೋಗ್ತಾ ಇದ್ದೀನಿ.
ಓಕೆ,
ಸ್ವಲ್ಪ ಚಿಕನ್ ಬೇಕಿತ್ತು ಸರ್ ನಮ್ಗೆ.
ಎಷ್ಟು ಗಂಟೆಗೆ ಬೇಕು ಸರ್?
ಸರ್, ಬೆಳಿಗ್ಗೆ ಏಳು ಗಂಟೆಗೆ ಬೇಕು ಸರ್. ಅದಕ್ಕೆ
ಹಾಂ, ಕೊಡೋಣ ಕೊಡೋಣ ಬನ್ನಿ. ಎಷ್ಟು ಕೆ ಜಿ ಬೇಕಿತ್ತು ಸರ್ ನಿಮಗೆ?
ಸರ್ ನಮ್ಗೆ ಕಾಲ್ ಕೆಜಿ ಬೇಕಾಗಿತ್ತು ಸರ್.
ಸರಿ, ಸುಮ್ಮನೆ ಮಲ್ಕೊಳ್ಳಿ ಇಲ್ಲಿ, ಮೊಬೈಲ್ ಕೊಡಿ ಇಲ್ಲಿ.
ಸರ್
ಹಾ
ಏ ಗೋಳು ಹಾ
ಟೀ ಕೊಡಿ ಸರ್. ಏನ್ ಸರ್ ಗೋಳು, ಟೀ ಕೊಡಿ
ಇಲ್ಲ,
ಏ ಇಲ್ಲ, ಏ ಹಾಲು
ಸರ್. ಕಾಫಿ ಕೊಡಿ ಓಲಿ.
ಅದು ಇಲ್ಲ.
ಖಾಲಿ ಇದೆ ಕಣ್ರಿ, ಅರ್ಥ ಇಲ್ಲ ಅಂತ ನಿಮ್ಗೆ.
ಏನ್ ಸರ್ ಇವಾಗ ನಿಮ್ ಪ್ರಾಬ್ಲಮ್?
ನಿಮ್ ಪ್ರಾಬ್ಲಮ್ ಏನು ಹೇಳಿ ಫಸ್ಟು.
ಸರ್ ಟೀ ಇಲ್ಲ ಕಾಫಿ ಕೊಡಿ.
ಏ ಹಾಲಿಲ್ಲ ಕಣಯ್ಯ, ಅದಕ್ಕೆ ಕಾಫಿ ಟೀ ಇಲ್ಲ.
ಎರಡು ಇಲ್ಲ,
ಹ್ಮ್ ಸರಿ ಆಯ್ತು ರೀ.
ಹೋಗಯ್ಯ.
ಸುಮ್ನೆ ಮಾಡೋದು ಸುಮ್ಮನೆ.
ಹಾ ಸರಿ ಆಯ್ತು ರೀ ಸರ್. ಒಂದೇ ಒಂದು ಐಟಮ್ ಬೇಗ ಬಿಲ್ ಮಾಡ್ಬೇಡಿ ಸರ್. ಒಂದೇ ಒಂದು ಮಾಡಿ ಸರ್. ಏನ್ ಮಕ ನೋಡ್ತೀರಾ? ಒಂದೇ ಒಂದಿದೆ ಮಾಡ್ಬಿಡಿ. ಯಾವ್ದು ಅಷ್ಟೊಂದಿದೆ ಐಟಮ್, ಬೇಗ ಮಾಡಿ ಸರ್, ಅರ್ಜೆಂಟು ಸರ್.
ಏನ್ರಿ ಮತ್ತೆ ಗೋಲ್ಡ್ ನಿಮ್ದು? ಹಾ
Sir tea tea ಬೇಕು ಸರ್.
ಇಲ್ಲ ಅಂತ ಹೇಳಿದೆ, ಮತ್ತೆ ಏನ್ ಪ್ರಾಬ್ಲಮ್ ನಿಮ್ದು?
ಸರ್ ನಿಮ್ ಪ್ರಾಬ್ಲಮ್ ಏನು ಸರ್ ಇವಾಗ? ಸರ್ ಹಾಲಿಲ್ಲ
ಹಾಲು ಇಲ್ಲ ಅಂತ ಹೇಳ್ತಿಲ್ಲ.
ಹಾಲಿಲ್ಲ ರೀ.
ಸರ್, ತಗೊಳ್ಳಿ ಸರ್ ಹಾಲು, ಕಾಯಿಸ್ಕೊಡಿ ಸರ್,
ಯಾವ ಊರಿಗೆ ಹಣೆ ಬರ ಇದು. ಏನ್ರಿ ನಿಮ್ದು ಗೋಲ್ಡ್ರಿ ಸ್ವಾಮಿ?
ಕಾಯಿಸ್ಕೊಡಿ ಸರ್.
ಏ ಏನ್ರಿ ಒಳ್ಳೆ ಕಸ್ಟಮರ್ ಬಂದವ್ರೆ, ಹಾಲು ಕಾಯಿಸ್ಕೊಡ್ರಿ.
ಏ ಆ ಯಪ್ಪನ್ ಬಗ್ಗೆ ನಿನ್ಗೆ ಏನ್ ಗೊತ್ತು?
ಅಣ್ಣ, ಏನ್ ಗೊತ್ತ ನಿಮ್ಗೆ?
ದಿನ ಒಂದೊಂದನ ರೋತ್ನೆ ಇಕ್ತಾನ ಯಪ್ಪ ಬಂದು.
ಸರ್ ಅವ್ರು ಏನ್ ಅನ್ಬಿಟ್ರು, ಕಾಯಿಸ್ಕೊಡಿ ಸರ್.
ನಿಂದ್ ಬೇರೆ ಆಯ್ತಲ್ಲಿ.
ಸರ್ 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 ನಮ್ದು ರಿಲೇಷನ್ ಒಂದ್ ಮದ್ವೆ ಇದೆ ಸರ್.
ಹೋಗಪ್ಪ ಮಾಡ್ಕೊಂಡ.
ಹಾ
ಸರ್ ನೀವು ಅದು ಸ್ವಲ್ಪ ಚೈನ್ ಕೊಟ್ರೆ ಹಾಕೊಂಡು ಹೋಗಿ ಬಂದ್ಬಿಡ್ತೀನಿ ಸರ್.
ಬನ್ನಿ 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 ಇಲ್ಲಿ.
ಸರ್ ಸರ್
ಏಯ್ ಏನ್ರಿ ನಿಮ್ದು ಅದು?
ಏನ್ ಸರ್?
ಡೈಲಿ ಇಷ್ಟೊತ್ತಲ್ಲಿ ವಿಡಿಯೋ ಮಾಡ್ಕೊಂಡ ವ್ಯಾಪಾರ ಮಾಡಕ್ ಬಿಡ್ರಿ.
ಏನ್ ಸರ್
ಬೈ ಬ್ರೋ, ಬೈ
ಒಂದೇ ಏರಿಯಾದಲ್ಲಿ ಇದೆಯಾ
ಏನ್ ಸರ್ ಬೈಯೋದು?
ಬೈ ಬೈ ಅವನು ಯಾವಾಗ ಇದೇ ಆಯ್ತು.
ಚೆನ್ನಾಗಿರಲ್ಲ, ಆಯ್ತಾ? ಒಂದೇ ಏರಿಯಾದಲ್ಲಿ ಇದೆಯಾ ಚೆನ್ನಾಗಿರಲ್ಲ, ಆಯ್ತಾ?
ಸರಿ ಆಯ್ತು ಬಿಡಿ, ಏನ್ ವಿಡಿಯೋ ಮಾಡ್ಬರ್ತಾನೆ?
ಮಾಡ್ಬೇಡ ಅಷ್ಟೇ.
ಸರಿ ಮಾಡಲ್ಲ ಬಿಡಿ, ಆಯ್ತು ಸರ್. ಮಿಕ್ಚರ್ ನಾಳೆಯಿಂದ ಮಾಡಲ್ಲ ಬಿಡಿ ಸರ್.
ಇನ್ನೊಂದ್ ಸ್ವಲ್ಪ ಜೋರಾಗಿ ಬೈಬೇಕು.
ಮಿಕ್ಚರ್ ಕೊಡಿ ಆಯ್ತು.
ನಾಳೆ ಬಂದ್ರೆ ಹೇಳುದೇನು ಬ್ರೋ,
ಯಾವ ಮಿಕ್ಸರು?
ಎಲ್ಲಿ ಸರ್? ಸರ್ ಇದೊಂದು ಐವತ್ತು ಗ್ರಾಮ್ ಕೊಡಿ. ಆಯ್ತು ಬಿಡಿ ಸರ್, ಮಾಡಲ್ಲ ನಾಳೆಯಿಂದ.
ಮಾಡಕೂಡ್ದು.
ಆಯ್ತು ಮಾಡಲ್ಲ ಬಿಡಿ. ಅಲ್ಲಿ ಪಕ್ಕದಲ್ಲಿ ಇದೆಯಲ್ಲ ಅದೊಂದು ಐವತ್ತು ಗ್ರಾಮ್ ಹಾಕಿ ಸರ್. ಅದು ಸರ್ ಒಂದೇ ಕವರ್ ಹಾಕಿ ಸರ್, ಸುಮ್ಮನೆ ನಾವೆಲ್ಲ ಮನೇಲಿ. ಸರ್ ಸಣ್ಣ ಮಿಕ್ಚರ್ ಅದೊಂದು ಇದೊಂದು ಹಾಕಿ, ಕಾಂಗ್ರೆಸ್ ಒಂದು ಐವತ್ತು ಗ್ರಾಮ್ ಸರ್. ಎಲ್ಲ ಒಂದೇ ಕವರ್ ಹಾಕಿದ್ದೀರಾ? ಫೋನ್
ತೊಂಬತ್ತು ರೂಪಾಯಿ ಆಯ್ತು.
ಸಮ್ಮತ ಸರ್.
ಹಾ
ಸರ್ ಇದೇನು ಆನ್ಲೈನ್ ಆಯ್ತಾ ಇಲ್ವಲ್ಲ ಸರ್ ಪೇಮೆಂಟು?
ಏನ್ ಆಟ ಒಂದೊಂಥರ ಆಡ್ತೀಯ ನೀನು.
ಸರ್ ಸರ್ ಒಂದ್ ನಿಮಿಷ ಇರಿ, ಆಯ್ತಾ ಇಲ್ಲ ಸರ್, ಆಯ್ತಾ ಇಲ್ಲ ಸರ್ ಪೇಮೆಂಟು.
ಮಾಡು, ಪೇಮೆಂಟ್ ಮಾಡು ಫಸ್ಟು. ಮಾಡ್ರಿ.
ಸರ್ ಒಂದ್ ನಿಮಿಷ ಇರಿ, ಪೇಮೆಂಟ್ ಆಯ್ತಾ ಇಲ್ಲ ಸರ್, ಪೇಮೆಂಟ್ ಆಯ್ತಾ ಇಲ್ಲ, ಒಂದ್ ನಿಮಿಷ ಇರಿ ಸರ್, ಆನ್ಲೈನ್ ಸ್ಕ್ಯಾನ್.
ಹೆಂಗೆ ಇದು?
ಏ ಮಿಕ್ಸರ್ ತಗೊಂಡ್ ಪೇಮೆಂಟ್ ಆಯ್ತಿಲ್ಲ ಅಂತವ್ರೆ.
ಬೇಕಾ ಬೇಡ ನಿಮಗೆ?
ಸರ್ ಬೇಡ ಬಿಡಿ ಬಿಡಿ, ಸರಿ ಬೇಡ ಬಿಡಿ, ಆಯ್ತು.
ಬೇಕಾ ಬೇಡ ಅಷ್ಟು ಹೇಳ್ರಿ. ಹೋಗ್ತಾರೆ. ಸರಿ, ಏನ್ ಮಾಡೋಣಪ್ಪ?
ಏ ಏನ್ ಹೋಯ್ತಾರೆ ಅಯ್ಯಪ್ಪ, ಏನ್ ಮಾಡೋನ್ ಗೊತ್ತಾ? ಎಲ್ಲ ಮಿಕ್ಸರ್ ಒಂದೇ ಕವರ್ಗೆ ಹಾಕ್ತವನೆ. ಏನ್ ಇದೇನ್ ಆಯಕ್ ಆಯ್ತದ?
ಹೌದು, ಮಾಕೆ ಮಾಲೆ ಹೋಯ ಯಾರು?
ಲೋ ಮೋನ,
ಆ ಬಾ ಮಗ ಬಂದೆ. ಓ, ನೀನ್ ಯಾವಾಗ ಬಂದೆ ಬೆಂಗಳೂರಿಂದ?
ಲೋ ಇವತ್ ಬಂದೆ ಕಣ್ ಬಾರ.
ಯಾಕಮ್ಮ ಅಮಾವಾಸ್ಯೆ ಹುಣ್ಣಿಮೆ ಯುಗಾದಿಗೆ ಬಂದಿದ್ದವನು ಈಗ ಸಡನ್ ಬಂದ್ಬಿಟ್ಟಿದ್ದಲ್ಲ ನಮ್ಮೂರ್ಗೆ, ಯಾರು ಮಾಡಕ್ ಬಂದ?
ಹ್ಮ್ ಏ ಹಿಂಗೆ ಕೆಲಸ ಇತ್ತು ಬಂದೆ, ಅದೇ ಕಂಗಂದಿ ಬೆಳ ಬೆಳಿಗ್ಗೆನೆ ಪೂಜೆ ಮಾಡ್ತಾ ಇದೀಯಾ? ಹೊಟ್ಟೆ ಸಿಗ್ತದ ಇಲ್ಲಿ ಎಚ್ ಪಪ್ಸ್ ಕೊಡಿಲಿ.
ಏನು ಸೂಪರ್ಸಾ
ಹಾ ಏನೇನಿಲ್ಲ ಅಂತಮ್ಮ ಸಮಾಚಾರ? ಊರಲ್ಲೆಲ್ಲ ಚೆನ್ನಾಗಿದಾರ?
ತಗಪ್ಪ ಬಂದಿದ್ಯಲ್ಲಪ್ಪ.
ಇನ್ನು ಊರೊಳಕ್ಕೆ ಹೋಗ್ಲಿಲ್ಲ ನಾನು, ನಿನ್ನ ಹುಡುಕ ಬಂದವನು ಬೇಕಿರ್ತಕ್ಕೆ ಹೊಟ್ಟೆ ಸಿಕ್ಕಿತ್ತು ಅಂತ.
ಏ ನಮ್ ಗೋಳು ಬಂದಿದ್ಯಾ?
ಓ ಯಾಕೋ ಹಿಂಗಂದಿಯೇ?
ಬೆಂಗಳೂರು ಬಿಟ್ಬಿಟ್ಟು ಬೆಂಗಳೂರು ಸಾಕಾಗಿಲ್ಲ ಅಂದ್ಬಿಟ್ಟು ಈಗ ಮಂಡಿಗೆ ಬೇರೆ ಯಾಕಣ?
ಏ
ಸರಿ, ಯಾವ ಹೋದೆ ಊರ್ಗ?
ಏ ಇವತ್ ಬಂದವನಿ ಊರ್ಗ್ ಹೋಗ್ಬೇಕಂತೆ, ಅದ್ಯಾಕ್ಲಾ ಇನ್ನು ಮೂರ್ ದಿನ ಇರ್ಬೇಕು ಅನ್ಕೊಂಡವ್ನಿ.
ಇಲ್ಲಿ ಯಾರು ನಾನು ಮಾಡಕ್ ಬಂದಿದ್ಯಪ್ಪ? ಓ ಮೊದಲು ಹೋಗು ಊರ್ಗ, ನಮ್ಮೂರ್ ನೆಮ್ಮದಿ ಆಗಲ್ಲ.
ಶೋಕೇಸ್ ಎಲ್ಲ ಕ್ಲೀನ್ ಮಾಡಿದೆ ಆಲೆ ದೇವ್ರ ಫೋಟೋ ಪೂಜೆ ಮಾಡಿದ್ಯಲ್ಲ, ಫಸ್ಟ್ ಶೋಕೇಸ್ ಕ್ಲೀನ್ ಮಾಡಿ ಆಮೇಲೆ ಪೂಜೆ ಮಾಡೋದು.
ಅಣ್ಣ ಎಲ್ಲಾನು ಕ್ಲೀನ್ ಮಾಡ್ಬಿಟ್ಟೆ ಪೂಜೆ ಮಾಡಿದ್ದು ನೋಡ್ಬೇಕಾರೆ.
ನೋಡಪ್ಪ ಅಲ್ಲಿ ನೀನೇ ಕಂಡ್ಬಿಟ್ಟು ನೋಡು. ಯಾವ್ದು
ಲೋ ನಿನ್ ಮನ್ಕಾಯಾಗ ಏನ್ಲ ತಿನ್ನುವಂತ ಕೂಟ್ರೆ ಎಲ್ಲಿ ಹಂಗ್ ಕೂತಿದ್ಯಲ್ಲ?
ಲೋ ಹೊಟ್ಟೆ ಇನ್ನೆಂಗ್ ತಿಂದಾರ ಇರು. ಏ
ಏ ಇಲ್ಲಿ ಓನರ್ ಕೈಲೆಲ್ಲ ಬೈಸ್ಕೊಂಡು ಮೊದ್ಲು ಹೋಗೋ ನೀನು ತೊಳಗೆ ಬೆಂಗಳೂರು ಹೋಗೋ ನೀನ್ ಕಡ್ದೆ ಇಲ್ಲಿ ಯಾಕೆ ಬಂದಿದ್ಯಾ? ನಮ್ಗೆ ಹೊಟ್ಟೆ ಉರ್ಸಕ್ ನೀನು ಬಳಬಳಗ.
ಲೋ ಆಯ್ತು, ಎಷ್ಟು ಹೇಳಪ್ಪ, ಆಯ್ತು ದುಡ್ಡು ಕೊಟ್ಬಿಟ್ಟು ಅದನು.
ಏ ನಿನ್ ದುಡ್ಡು ಬೇಡ, ನಿನ್ ಕಾಸು ಬೇಡ, ಹೋಗಪ್ಪ ನೀನು. ಹೆಂಗೋ ಕೊಡ್ತಾ ಇದೀಯ ಅದಾಗ.
ಏ ಲೋ ಏನಂತಮ್ಮ ಅಪರೂಪಕ್ಕೆ ಬಂದವನಿ, ಬೆಲ್ಲ ಒಂದ್ ನೈಂಟಿ ಕೊಡ್ಸಾನು.
ನೀನ್ ದುಡ್ಡೇ ಬೇಡ ಕಣಪ್ಪ ದೇವ್ರ, ಹೋಗಪ್ಪ ನೀನು.
ಲೋ ನೈಂಟಿ ಕೊಡ್ಸನ್ ಬಾರ.
ಏ ಬೇಡ ಹೋಗ ನೀನು. ಲೋ ಅಂತಮ್ಮ, ಲೋ ನಿಂತ್ಕೊಳ್ಳ ಬಂದೆ.
ಹಾ ಲೋ ಬೈ ಬೇಡ ಅಂದೆ. ಹಿಂಗೆ ವಿಡಿಯೋ ಮಾಡ್ಬೇಡಿ ಅಂತಾರೆ ಇಬ್ರು ಇದಾರೆ ಸರ್. ನನಗೆ ವಿಡಿಯೋ ಮಾಡಕ್ ಬಂದಿಲ್ಲ ಸರ್, ಬನ್ನಿ, ಅಲ್ಲಿ ಏನೋ ಕಾರ್ ಸ್ಟಾರ್ಟ್ ಐತೆ ಅಲ್ವಂತೆ, ಕಾರ್ ತಗೊಳ್ಳೋಣ ಬನ್ನಿ ಸರ್.
ಯಾರ್ದು?
ಅಲ್ಲಿ ಸರ್ ಅಲ್ಲಿ ಕಾರ್ ಸ್ಟಾರ್ಟ್ ಐತೆ ಅಲ್ವಂತೆ, ಬನ್ನಿ ಸರ್.
ಯಾರ್ದು?
ಆ ಒಳ್ಳೆ ಕೆಲಸ ಆದ್ರೂ ಮಾಡಿ ಬನ್ನಿ, ಕಾರ್ ಸ್ಟಾರ್ಟ್ ಐತೆ ಅಲ್ವಂತೆ ಪಾಪ, ಬನ್ನಿ ಬನ್ನಿ ಸರ್. ನಾವ್ ವಿಡಿಯೋ ಮಾಡ್ತಾ ಇಲ್ಲ. ಹಾ ಸರ್ ತಳಿ ಸರ್, ಸರ್ ತಳಿ ಸರ್.
ಏ ಹೋಯ್ತಾನೆ ಇಲ್ವಲ್ಲಯ್ಯ?
ಸರ್ ಇದು ಹ್ಯಾಂಡ್ ಬ್ರೇಕ್ ಇಳಿಸಿ ಸರ್, ಸ್ವಲ್ಪ ಹ್ಯಾಂಡ್ ಬ್ರೇಕ್ ಇಳಿಸಿ ಸರ್, ತಳಿ ಸರ್ ಇವಾಗ ಸರ್ ತಳಿ.
ಎಲ್ಲಯ್ಯ?
ಯಾಕ್ರಿ ನಿಂತಿರೋ ಗಾಡಿ ತಳ್ತಾ ಇದ್ದೀರಾ?
ಏನ್ ಸರ್ ನಿಮ್ದ ಕಾರು?
ಹಾ, ನಮ್ದೇ.
ಸರಿ ಸರ್, ಸರ್ ಸಾರಿ ಸರ್.
ಅವ್ರ ಮಾತು ಕೇಳ್ಕೊ ಬಂದಿರ ಬುದ್ಧಿ
ಸರ್
ಯೋ ಏನ್ ಅವತ್ ರಾತ್ರಿ ನಿಂತಿರೋ ಕಾರಣ ತಳ್ಳಕ ಸಿಗಾಕೊಂಬೇಕಿತ್ತು ಇವತ್ತು ನೀನು.
ಏನ್ ಮತ್ತೆ ವಿಡಿಯೋ ಮಾಡ್ಬೇಡಿ ಅಂತ ಹೇಳ್ತೀರಾ? ನಾವೇನು ತಮಾಷೆ ವಿಡಿಯೋ ಏನ್ ಸರ್?
ಆಯ್ತು, ಬೆಳ ಬೆಳಗ್ಗೆ ಯಾಕೆ ಗಿರಿ ಗಿರ ಏನ ಏನಿದು? ಏನ್ ಬೇಕಯ್ಯ?
ಹಾಲು ಬಂದ್ ಕೊಡಿ, ಬಂದ್ ಕೊಡಿ ಸರ್.
ಹಾಲು ಬಂದ್ಬೇಕಾ?
ಹೌದು, ಬಂದು ಇದು ಹಾಲು.
ನೀನೇ ಸರಿ, ನೀನೇ ಸರಿ.
ಹೌದಾ? ಎಷ್ಟು ಸರ್ ಆಯ್ತು? ಎಷ್ಟು ಸರ್?
ಇಪ್ಪತ್ತೆರಡು ಇಪ್ಪತ್ತೆರಡು.
ಹಾ ಸರಿ ಸರ್ ಆಯ್ತು. ಸರ್ ಎಲ್ಲಿ ಸರ್ ಅವರು?
ಯಾರ್ರೀ ಯಾರ್ ಬೇಕ್ರಿ?
ಸರ್ ಅವ್ರು ಇವರು ಸಾಹಸ ಸಿಂಹ ಎಲ್ಲಿ ಸರ್?
ಓ ಶಿವಣ್ಣ, ಶಿವಣ್ಣ ಬಾಯಿ ಮತ್ತೆ ಅಲ್ಲಿ ಪ್ರಯತ್ನ ಬಂದಾರಿಲ್ಲ.
ಸರ್ ಹಾಲು ಕೊಟ್ಟಿದ್ರ ನೋಡಿ, ಇಲ್ಲಿ ಎಲ್ಲ ಇದು ಹೋಗ್ಬಿಟ್ಟಿದೆ ಆಲೂಗಡ್ಡೆ.
ನೋಡ್ಕೊಂಡು ತಗೊಂಡು ಹೋಗ್ಬೇಕಪ್ಪ, ಹಂಗೆ ಹೋಗ್ಬಿಟ್ರೆ ನೀವು ಅದು ಹೆಂಗ್ ಕೊಟ್ರೆ ತಗೊಂಡೋಗ್ತೀರಾ?
ಓ ಚೆಕ್ ಮಾಡ್ಕೊಂಡು ಹೋಗ್ಬೇಕಾ? ಸರಿ ಸರ್ ಆಯ್ತು. ಇನ್ನೊಂದು ಹಾಲು ಬಂದು ಕೊಡಿ ಸರ್.
ಹಿಂಗೇನು
ತಗೊಳ್ಳಿ ಸರ್ ವಾಪಸ್ಸು. ಏನ್ ಸರ್ ನೀವು ಎಲ್ಲ ಕೊಳ್ತೋಗಿರೋದು ಕೊಡ್ತೀರಾ?
ಯೋ ಹೇಳಿಲ್ವಾ ನೋಡ್ಕೊಂಡು ತಗೊಂಡೋಗು ಅಂತ?
ಅದೇ ಅದೇ ನೋಡ್ಕೊಂಡು ತಗೊಂಡೋಗ್ತೀವಿ ಬಿಡಿ
ನೋಡ್ರಿ, ಎರಡು ತಿಂಗ್ಳಿ ನೋಡೋಣ ಅದು ಹೆಂಗ್ ತಿಂತೀರ.
ಸರ್. ಸರ್ ನೋಡಿ ಹೋಗಿದೆ
ಯೋ ನಿಂದೇನಯ್ಯ ಬೆಳಿಗ್ಗೆ ಬೆಳಿಗ್ಗೆ?
ಸರ್, ನೀವು ತಾನೇ ಹೇಳಿದ್ದು ನೋಡ್ಕೊಂಡು ತಗೊಂಡೋಗಿ ಅಂತ. ನೋಡಿ ಇಲ್ಲಿ ನಾವೇ ಅದಕ್ಕೆ ನೋಡ್ಕೊಂಡೆ ತಗೊಂಡೋಗ್ತಿರೋದು
ನಾನು ಹೇಳ್ದೆ ಯಪ್ಪ ಬಂದ್ರೆ ಏನೋ ಕೊಡ್ಬೇಡ ಅಂದ್ಬಿಟ್ಟು ಬೆಳ ಬೆಳಗ್ಗೆ ನೋಡಿ ಹೆಂಗ್ ಕಿರಿಕ್ ಮಾಡ್ತಾನೆ.
ಸರ್. ಐಸ್ ಕ್ರೀಮ್ ತಗೋತೀನಿ.
ಏನಯ್ಯ ಬೆಳ ಬೆಳಿಗ್ಗೆ ನಿನ್ಗೇನ್ ಬೇರೆ ಕೆಲಸ ಇಲ್ವಾ ನಿನ್ಗೆ?
ಏ ಸುಮ್ಮನೆ ಸರ್ ನೀವು. ಎಷ್ಟು ನೋಡಿ ಸರ್ ಐಸ್ ಕ್ರೀಮ್. ಸರ್ ಇವಾಗ ಇಂಡಿಪೆಂಡೆನ್ಸ್ ಅಲ್ವಾ ಸರ್ ಇವತ್ತು?
ಹೌದು.
ಏನ್ ಸರ್ ಅದು?
ಏನು ಏನಿದೆ?
ಏ ಇರಿ
ಏ ಏ ಏನ್ ಕೈ ಅಂಗಡಿ ಬರ್ತಿದ್ಯಾ? ಅಂಗಡಿ ಕಡೆ.
ಏ ಇರಿ ಸರ್, ಏನ್ ನಿಮ್ಮ ಅಂಗಡಿಲಿ ಏನ್ ಕತ್ಕೊಂಡು ಬಿಡಲ್ಲ ನಾನು. ಆ, ಏನ್ ಸರ್ ನೀವು ಇಷ್ಟು ಅಷ್ಟು ಗೊತ್ತಾಗಲ್ಲ ಸರ್ ಇಂಡಿಪೆಂಡೆನ್ಸ್ ಡೇ ಇವತ್ತು?
ಬೆಳಗ್ಗೆ ಒಯ್ಯಿನ ಒಳಗಡೆ ಸರ್ಕೊಂಡ್ಬಿಟ್ರೆ ಮಾಡಕ್ ನಿಮ್ಗೂ ಕೆಲಸ ಇಲ್ವಾ ಇಲ್ಲಿ?
ಓ ಏನ್ ಸರ್ ಇಲ್ಲಿ ಪಿಟಿಂಗ್ ಇಕ್ಕಕ್ಕೆ ಬಂದ್ಬಿಟ್ಟಿದ್ರೆ? ಯಾವಾಗ ಕೇಳಿದ್ರು ಮೊಟ್ಟೆ ಕೋಳಿ ಇಲ್ಲ ಮೊಟ್ಟೆ ಕೋಳಿ ಇಲ್ಲ ಅಂತೀರಾ, ಬಂದ್ಬಿಟ್ರೆ ಇಲ್ಲಿ ಪಿಟಿಂಗ್ ಇಕ್ಕಕ್ಕೆ. ನೋಡಿ ಸರ್ ಇವಾಗ ಹೆಂಗ್ ಕಾಣಿಸ್ತಾ ಇದೆ?
ಹಾ ಹಾ ಏನೋ ಅಪರೂಪಕ್ಕೆ ಒಂದು ಒಳ್ಳೆ ಕೆಲಸ ಮಾಡ್ಬಿಟ್ಟಿದ್ಯಾ ಬಿಡಪ್ಪ.
ಹಾ
ಒಳಗಡೆ ಬಂದು
ನೋಡಿ ಸರ್, ಬಿಡಿ sir, wish happy Independence Day. B P ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ, ಯಾರಿಗೂ ಒಳ್ಳೇದಲ್ಲ.
Happy independence. ಆಯ್ತು ಆಯ್ತು, ಬರ್ತಾ ಇದ್ದಾರೆ.
ಎಲ್ಲಿ ಸರ್ ಸಾಹಸ ಸಿಂಹ ಅವರು?
ಒಂದೇ ಇರೋದೇ ಹೊಡಿವಂಗಿಲ್ಲ ಬಿಡುವಂಗಿಲ್ಲ, ಏನ್ ಮಾಡ್ತೀಯಾ?
ಆಯ್ತು ಬಿಡಿ ಸರ್, ಹೊಡಿದಂತೆ ನಾನೇನ್ ಮಾಡಿದೆ ಇವಾಗ? ಬಿಡಿ ಸರ್, ನಮ್ಮ ಮಗನ ಸ್ಕೂಲಿಂದ ಕರ್ಕೊಂಡ್ ಬರ್ಬೇಕು, ಫಂಕ್ಷನ್ ಮುಗ್ದಿರುತ್ತೆ, ಟೈಮ್ ಆಯ್ತು ಹೋಯ್ತೀನಿ.
ಯೋ ಐಸ್ ಕ್ರೀಮ್ ಎತ್ಕೊಂಡು ಹೋಗಯ್ಯ.
ಏನ್ ಐಸ್ ಕ್ರೀಮ್ ಸರ್, ಟೈಮ್ ಆಗ್ಬಿಟ್ಟಿದೆ ರೀ, ನಾನು ಬೇರೆ ಸ್ಕೂಲಿಂದ ಬಂದು ನನ್ನ ಮಗನ್ ಕರ್ಕೊಂಡ್ ಬರ್ಬೇಕು, ಟೈಮ್ ಆಗೋಯ್ತು.
ಹೋಗ್ಲಿ ಬಿಡು, ಎತ್ತಿಗ ಎತ್ತಿಗ ಹೋಗ್ಲಿ ಬೇಡ ಅಂತ ಎತ್ತಿಗ.
ಏ ಏನ್ ಎತ್ತಿದ್ದು ಶಿವಣ್ಣ, ಅಲ್ಲೆಲ್ಲ ಮೆಲ್ಟ್ ಆಗ್ಬಿಟ್ಟೈತದು.
ಏ ಕೆಲಸ ಮಾಡ್ತಾರೆ.
ಹಾ ಏನ್ ಸರ್?
ಓಹೋ, ಬಂದ ನೋಡಪ್ಪ ನಿಮ್ಮವನು.
ನಮ್ಮನೆ ಕಾಯ್ತಾನೆ.
ಓ ಫ್ಯಾಮಿಲಿ ಮ್ಯಾನ್ ಏನ್ ಸರ್ ನಿಮ್ಗೆ? ಹಾ ಕಾಣಿಸ್ತಾನೆ ಇರ್ಲಿಲ್ಲ ಇಷ್ಟ ದಿನ.
ಹಾ, ನಿಮಗೆ ಕಾಯ್ತಾ ಇದ್ದೀನಿ ನಾನು.
ಏನ್ ಸರ್ ನಾಳೆ ಹಬ್ಬ ಜೋರಾ?
ಹಬ್ಬ ಜೋರು, ನಾಳೆ ಬಂದ್ಬಿಡಿ ಸಾಯಂಕಾಲ ಏಳು ಗಂಟೆಗೆ ಅಶೋಕುಮಾರ್ ತಗೊಂಡೋಗಿರಂತೆ, ಸರಿನಾ?
ಹೌದಾ?
ಆ ಇದು ಬ್ರೋ ಆಕ್ಚುಲಿ ಚೆನ್ನಾಗಿರೋದು.
ಮಿಸ್ ಮಾಡಿ ಬರ್ಬೇಕಣ್ಣ, ಸರಿನಾ?
ನಮ್ಗೆ ಆಯ್ತು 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 ಬರ್ತೀವಿ.
ಮಿಸ್ ಮಾಡಿ ಬರ್ಬೇಕು ನೀವು. ಹಾ.
ಯಾರು ಅದು ಫ್ಯಾಮಿಲಿ ಮ್ಯಾನು ಹರ್ಷ ಕುಂಕುಮ ಶಾಸ್ತ್ರ ಕಡ್ದಿರೋದು? ಯಾರನ್ನ ಕರಿಬೇಕು ಅಂತ ಬುದ್ಧಿ ಇಲ್ಲ. ಹೋಗಿ ಹೋಗಿ ನಮ್ ಶನಿ ಮಾಮನ್ ಕರ್ದಿದ್ದೀರಲ್ಲ.
ಎಲ್ರಿ ಅವರ ಫ್ಯಾಮಿಲಿ ಮ್ಯಾನು?
ರೇ, ನೀವೇನ್ರಿ ನೀವು?
ಅರ್ಶನ ಕುಂಕುಮಗೆ ಯಾರು ಕರ್ದಿದ್ದು? ಎಲ್ರಿ ಫ್ಯಾಮಿಲಿ ಮ್ಯಾನು?
ಯಾರ್ ಕರೆದ ಅವ್ರನ್ನೂ ಕೇಳ್ವಿ, ನಾವ ಕರ್ತಿದ್ವಿ ನಿಮ್ನ.
ಎಲ್ಲಿ ಕರೀರಿ ಅವ್ರನ್ನ, ಕರೀರಿ ರೇ, ಕರೀರಿ.
ಫೋನ್ ಮಾಡ್ಕೊಡ್ತೀನಿ, ಮಾತಾಡ್ಕೊಳ್ಳಿ.
ವಾ, ಏನ್ ಸರ್ ನಿಮ್ನ ಕರೆದವ್ರ ಅರ್ಶನ ಕುಂಕುಮಕ್ಕೆ?
ಫೋನ್ ಮಾಡ್ತಾ ಇದೀನಿ ರೀ.
ಮಾಡಿ ಸರ್.
ಏ, ನೆನ್ನೆ ಏನೋ ಪಂಚಿರುತ್ತೆ ಅನ್ಬಿಟ್ಟು ಡೈಲಾಗ್ ಹೊಡ್ಬಿಟ್ಟು ಅವ್ರು ನೋಡಲ್ಲ, ಅಂಗಡಿ ಮುಂದೆ ಬಂದು ಗಲಾಟೆ ಮಾಡ್ತಾವ್ರಲ್ಲಿ. ತಗೋ ಮಾತಾಡಲ್ಲಿ.
ನೀವೇನ ಫ್ಯಾಮಿಲಿ ಮ್ಯಾನು? ಯಾರನ್ನ ಕರಿಬೇಕು ಅಂತ ಬುದ್ಧಿ ಇಲ್ಲ. ಹೋಗಿ ಹೋಗಿ ಗಂಡ್ಮಕ್ಳನ್ ಗಂಡ್ಮಕ್ಳನ್ ಕರ್ತಿದ್ದೀರಲ್ಲ, ಹೆಣ್ಮಕ್ಳನ್ ಕರಿಯೋದ್ ಬಿಟ್ಟು. ಅಷ್ಟೇ ಬುದ್ಧಿ ಇಲ್ವಾ ಆಂಟಿ? ಹೋಗಿ ಹೋಗಿ ಗಂಡ್ಮಕ್ಳ ಗಂಡ್ಮಗನ್ ಕರ್ತಿದಾರಲ್ಲ, ಹೆಣ್ಮಕ್ಳನ್ ಕರಿಯೋದ್ ಬಿಟ್ಟು.
ಬಾ ನಿಧಿ, ಇವತ್ ನೀನ್ ಕೊಟ್ಟಿರೋ ಆವಾಜ್ಗೆ ಅವ್ರು ಫುಲ್ ಶಾಕ್ ಆಗ್ಬಿಟ್ಟಿರ್ತಾರೆ.
ಏ ಬಿಡು ಶನಿ ಮಾಮ, ಇವಾಗ ಏನೋ ಹರ್ಷ ಕುಂಕುಮ ಕರ್ತಿದ್ದಾರೆ, ನೆಕ್ಸ್ಟ್ ಗೌರಿ ಹಬ್ಬಕ್ಕೂ ಕರ್ಬಿಡ್ತಾರೆ ಇವರು.
ಹ್ಮ್, ಬಾ ಬಾ ಹೋಲಿ ಬಾ.
ಯಾರೋ ಅವನು?
ಓ ನಿಧಿನೇ, ಅವ್ರು ತಡ್ಕೊಳಕ್ ಆಯ್ತಿಲ್ಲ, ಬಾ, ನೀನು ಆವಾಜ್ ಆಗ್ತಾ ಇದೀಯಾ?